babri masjid ಧ್ವಂಸ ಕಾನೂನಿನ ಉಲ್ಲಂಘನೆ ಅಂತ ಈ ದೇಶದ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಆ ಘಟನೆ ಹೇಗೆ ಇಡೀ ದೇಶದ ಸಾಮಾಜಿಕ ಸಂರಚನೆಯನ್ನ ಶಾಶ್ವತವಾಗಿ ಬದಲಾಯಿಸಿಬಿಡ್ತು ಅನ್ನೋದು ಈಗ ದೇಶದ ಮುಂದೆ ಇದೆ. ಡಿಸೆಂಬರ್ 6, 1992ರ ಆ ಘಟನೆ ಹೇಗೆ ಹಿಂದುತ್ವ ರಾಜಕೀಯಕ್ಕೆ ಹೊಸ ವೇಗವನ್ನ ಕೊಡ್ತು ಹಾಗೂ ಇವತ್ತು ಅದನ್ನ ಎಲ್ಲಿಗೆ ತಂದು ತಲುಪಿಸಿದೆ ಅನ್ನೋದು ಎಲ್ಲರ ಎದುರಿಗೇನೆ ಇದೆ. ಈ ಘಟನೆ ನಡೆಯೋದನ್ನ ತಪ್ಪಿಸುವಲ್ಲಿ ಸಂಪೂರ್ಣ ವಿಫಲರಾದ ಹಾಗೂ ಅದಕ್ಕೆ ಪರೋಕ್ಷವಾಗಿ ದಾರಿ ಮಾಡಿಕೊಟ್ಟವರನ್ನ ಈಗ ಸ್ಮರಿಸಿ ಗೌರವಿಸಲಾಗಿದೆ. ಮಾಜಿ ಪ್ರಧಾನಿ P. V. Narasimha Rao ಅವರಿಗೆ Bharat Ratna ಘೋಷಿಸೋದ್ರೊಂದಿಗೆ ಮೋದಿ ಸರ್ಕಾರ ಮತ್ತೊಂದು ಬಗೆಯಲ್ಲಿ congress ಅನ್ನ ಹಣಿಯೋದಿಕ್ ನೋಡಿದೆ. ಪ್ರಧಾನಿ ಆದ ಬಳಿಕ ಭಾರತದ ಆರ್ಥಿಕತೆಗೆ ಅಭೂತಪೂರ್ವ ಬದಲಾವಣೆಯನ್ನ ತಂದಿದ್ದ, ದೇಶದ ಆರ್ಥಿಕ ಭವಿಷ್ಯವನ್ನೇ ಬದಲಿಸಿದ್ದ ತನ್ನದೇ ನಾಯಕನನ್ನ congress ಕಡೆಗಣಿಸಿತ್ತು ಅನ್ನೋದೇ ಮತ್ತೊಮ್ಮೆ ಚರ್ಚೆಯಾಗೋದಿಕ್ಕೆ ಈಗ bjp ಆಸ್ಪದ ಮಾಡಿಕೊಟ್ಟಿದೆ. ಒಂದು ಕಡೆ ರಾಮ ರಥಯಾತ್ರೆಯ ಕೇಂದ್ರ ಬಿಂದುವಾಗಿದ್ದಂತಹ ಎಲ್.ಕೆ. ಅಡ್ವಾಣಿ ಅವರಿಗೆ Bharat Ratna ಘೋಷಿಸಿದ್ರೆ, babri masjid ಧ್ವಂಸಕ್ಕೆ ಆಸ್ಪದ ಮಾಡಿಕೊಟ್ಟ ಕಳಂಕವನ್ನ ಹೊತ್ತು congress ನಲ್ಲಿ ಕಡೆಗಣನೆಗೆ ತುತ್ತಾಗಿದ್ದಂತಹ P. V. Narasimha Rao ಅವರಿಗೂ ಕೂಡ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾದ ಕೆಲವೇ ದಿನಗಳಲ್ಲಿ ಈ ಘೋಷಣೆಗಳನ್ನ ಮಾಡಲಾಗಿದೆ. ಈ ಮೂಲಕ bjp ತನ್ನ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ರಾಜಕಾರಣವನ್ನ ಮಾಡಿದೆ. ಚುನಾವಣಾ ಹತ್ತಿರದಲ್ಲಿರುವಾಗ ಇದೆಲ್ಲವೂ bjpಯ ಮತ್ತೊಂದು ರಾಜಕೀಯ ತಂತ್ರನೇ ಆಗಿದೆ. ಈ ಇಡೀ ವಿದ್ಯಮಾನದ ಹಿನ್ನೆಲೆಯಾಗಿ ನಾವೀಗ ಗಮನಿಸಬೇಕಾಗಿರೋದು ಹೇಗೆ P. V. Narasimha Rao ಅವರು congress ಗಿಂತ bjp ಬಹಳ ಇಷ್ಟ ಆಗ್ತಾ ಇದ್ರು ಅನ್ನೋದು. ರಾವ್ ಹೇಗೆ babri masjid ಧ್ವಂಸಕ್ಕೆ ಕಾರಣರಾದ್ರು, ಹೇಗವರು ಸ್ವತಃ ಮೃದು ಹಿಂದುತ್ವವಾದಿನ ಆಗಿದ್ರು ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವರಿಗೆ Bharat Ratna ಕೊಡುವಲ್ಲಿನ ಮೋದಿ ಸರ್ಕಾರದ ಲೆಕ್ಕಾಚಾರಗಳು ನಮಗ್ ತಿಳಿದು ಬಿಡುತ್ತೆ. ರಾಮ ಮಂದಿರ ಉದ್ಘಾಟನೆಯ ಬೆನ್ನಿಗೆ ಅವರನ್ನ ಸ್ಮರಿಸಿ ಸನ್ಮಾನಿಸಲಾಗ್ತಾ ಇರುವ ಈ ಇಡೀ ವಿದ್ಯಮಾನ ಒಂದು ಯೋಜಿತ ತಂತ್ರದ ಹಾಗೆ, ಸ್ಕ್ರಿಪ್ಟೆಡ್ ಅನ್ನುವ ಹಾಗೇನೆ ಇದೆ ಅಲ್ವೇ ಅನ್ನೋದು ನಮಗ್ ಕಾಣಿಸ್ತೊಡಗುತ್ತೆ. ರಾವ್ ಅವರನ್ನ bjpಯ ಮೊದಲ ಪ್ರಧಾನಿ ಅಂತ congress ನಾಯಕ ಮಣಿಶಂಕರ್ ಅಯ್ಯರ್ ಮತ್ತೆ ಮತ್ತೆ ಟೀಕೆ ಮಾಡಿದ್ದಾರೆ. ರಾಮ ಮಂದಿರ ವಿಚಾರದಲ್ಲಿನ ಈ bjpಯ ಹುನ್ನಾರವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲರಾಗಿದ್ದಂಥ ರಾವ್ ಕೋಮುವಾದಿಗಳೆಡೆಗೆ ಮೃದುತ್ವದ ಧೋರಣೆಯನ್ನ ಹೊಂದಿದ್ರು. ಕಡೆಗೆ ಅದೇ babri masjid ಧ್ವಂಸಕ್ಕೂ ಕೂಡ ಎಡೆ ಮಾಡಿಕೊಟ್ಟಿತು. ರಾವ್ ಈ ದೇಶವನ್ನ ಸ್ವತಃ ಹಿಂದೂ ರಾಷ್ಟ್ರ ಅಂತಾನೆ ಅಂದ್ಕೊಂಡಿದ್ರು ಮತ್ತು ಮುಸ್ಲಿಮರ ಬಗೆಗಿನ ಅವರ ಧೋರಣೆ ಅಸಡ್ಡೆಯಾಗಿತ್ತು ಅನ್ನೋದನ್ನ ಮಣಿಶಂಕರ್ ಅಯ್ಯರಂಥ ನಾಯಕರು ಪ್ರತಿಪಾದಿಸಿದ್ದಾರೆ. ರಾವ್ ಕಾಲದಲ್ಲಿ ನಡೆದಂಥ babri masjid ಧ್ವಂಸ ಪ್ರಕರಣದಿಂದಾಗಿಯೇ ಮುನ್ನೆಲೆಗೆ ಬಂದ ಹಿಂದುತ್ವ ಕೋಮುವಾದಿ ರಾಜಕಾರಣ ಇವತ್ತು ತನ್ನ ಉತ್ತುಂಗವನ್ನ ತಲುಪಿದೆ. P. V. Narasimha Rao ಅವರು ವೈಯಕ್ತಿಕವಾಗಿ ಹಿಂದುತ್ವ ರಾಜಕಾರಣದತ್ತ ಮೃದು ಭಾವನೆಯನ್ನ ತಳೆದಿದ್ರು ಅಂತ ಹೇಳೋದಿಕ್ಕೆ ಮಣಿಶಂಕರ್ ಅಯ್ಯರ್ ಅವರು ಹಲವು ನಿದರ್ಶನಗಳನ್ನ ಇಟ್ಟಿದ್ದಾರೆ.
ಸಂಘ ಪರಿವಾರ ಅಡ್ವಾಣಿಯವರ ನೇತೃತ್ವದಲ್ಲಿ ಕೋಮು ಧ್ರುವೀಕರಣದ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದಾಗ ಅದಕ್ಕೆ ಪ್ರತಿಯಾಗಿ ಮಣಿಶಂಕರ್ ಅಯ್ಯರ್ ಕೂಡ ಕೋಮು ಸಾಮರಸ್ಯವನ್ನ ಮುನ್ನೆಲೆಗೆ ತರುವಂತಹ ರಾಮ ರಹೀಂ ಯಾತ್ರೆಯನ್ನ ಆಯೋಜಿಸಿದ್ರು. ಆದರೆ ಅವರ ಯಾತ್ರೆ ಉತ್ತರ ಪ್ರದೇಶವನ್ನ ಪ್ರವೇಶಿಸಿದಾಗ ರಾವ್ ಅವರ ಸರ್ಕಾರ ಅಯ್ಯರ್ ಅವರನ್ನ ಅರೆಸ್ಟ್ ಮಾಡುತ್ತೆ. ಅದಾದ ನಂತರ ಅಯ್ಯರ್ ಬಳಿ ಮಾತನಾಡುವ ರಾವ್, ಎಷ್ಟೇ ಆಗ್ಲಿ ಇದು ಹಿಂದೂ ರಾಷ್ಟ್ರ ಅಲ್ವೇ ಅಂತ ಪ್ರಶ್ನೆ ಮಾಡಿದ್ದನ್ನ ಅಯ್ಯರ್ ಅವರು ಇಲ್ಲಿ ನೆನಪಿಸ್ತಾರೆ. bjp ಮತ್ತು RSS ಹೇಳುವಂತಹ ಮಾತುಗಳೇ ರಾವ್ ಅವರ ಬಾಯಲ್ಲೂ ಬಂದಿದ್ದು ಹೇಗೆ? ಈ ಪ್ರಶ್ನೆಯಲ್ಲಿ ಮುಖ್ಯ ಆಗುತ್ತೆ. ಇಡೀ babri masjid ಪ್ರಕರಣದಲ್ಲಿ ನರಸಿಂಹರಾವ್ ಅವರು ನಡ್ಕೊಂಡಿದ್ದಂತಹ ರೀತಿಯನ್ನ ಗಮನಿಸಿದಾಗ ಅಯ್ಯರ್ ಆರೋಪ ಸುಳ್ಳಂತ ಅನಿಸೋದಿಲ್ಲ. ಸಾಧು ಸಂತರ ಜೊತೆ ಮಾತುಕತೆ ನಡೆಸೋ ಮೂಲಕ ಅಯೋಧ್ಯೆ ಭೂ ವಿವಾದವನ್ನ ಬಗೆಹರಿಸಬಹುದು ಅನ್ನೋದು ರಾವ್ ಅವರ ಬಲವಾದ ನಂಬಿಕೆಯಾಗಿತ್ತು. ಆದ್ರೆ ಸಾಧು ಸಂತರು ಕೋಮುವಾದಿ ರಾಜಕೀಯ ಶಕ್ತಿಗಳಿಂದ ಪ್ರಭಾವಿತರಾಗಿರುವಂತಹ ವಾಸ್ತವವನ್ನ ರಾವ್ ಅವರು ಮನಗಂಡಿರಲೇ ಇಲ್ಲ. ಇಡೀ ರಾಮ ಮಂದಿರ ವಿವಾದ ಮೂಲತಃ ಒಂದು ರಾಜಕೀಯ ಹುನ್ನಾರ ಅನ್ನೋದನ್ನ ಕೂಡ ಅವ್ರ ಕಡೆಯವರೆಗೂ ಅರ್ಥ ಮಾಡ್ಕೊಂಡಿರಲೇ ಇಲ್ಲ. ರಾವ್ ಮಾಡಿದ ಈ ಬಹುದೊಡ್ಡ ಪ್ರಮಾದ ಇವತ್ತು ಸಂಘ ಪರಿವಾರದ ಹಿಂದುತ್ವ ರಾಜಕಾರಣವನ್ನ ಮುಂದೆ ತಂದು ನಿಲ್ಲಿಸ್ಬಿಟ್ಟಿದೆ ಮತ್ತು ದೇಶ ಅದರ ಪರಿಣಾಮವಾಗಿ ಕನಲು ಹೋಗ್ತಾ ಇದೆ. ನರಸಿಂಹರಾವ್ ಆಗಿನ ಕಾಲದ ಬಹಳಷ್ಟು congress ನಾಯಕರಂತೆ ಧಾರ್ಮಿಕತೆ ಮತ್ತು ಕೋಮುವಾದಗಳ ನಡುವೆ ಸ್ಪಷ್ಟ ವ್ಯತ್ಯಾಸವನ್ನ ಗುರುತಿಸಲಾರದಷ್ಟು ಗೊಂದಲದಲ್ಲಿದ್ರು. ಮುಸ್ಲಿಮರ ಕುರಿತಾಗಿ ನರಸಿಂಹರಾವ್ ಅವರ ಗ್ರಹಿಕೆ ಎಂಥದ್ದಿತ್ತು ಅನ್ನೋದು ಕೂಡ ಅವರು ಒಂದು ಹೇಳಿಕೆಯಿಂದ ಬಯಲಾಗುತ್ತೆ. ಮುಸ್ಲಿಮರು ಈ ದೇಶಕ್ಕೆ ಹೊರಗಿನವರು ಅಂತ ದೇಶದಲ್ಲಿ ಹಬ್ಬಿಸಲಾಗಿರುವ ಭಾವನೆಯಿಂದ ರಾವ್ ಕೂಡ ಏನು ಹೊರತಾಗಿರಲಿಲ್ಲ. ಹಾಗಾಗಿಯೇ ಕೋಮುವಾದಿಗಳೆಡೆಗೆ ಅವರು ಮೃದುತ್ವ ಧೋರಣೆಯನ್ನ ಹೊಂದಿದ್ರು ಮತ್ತು ಅವರ ಈ ಮೃದುತ್ವವೇ babri masjid ಧ್ವಂಸಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಲಕ್ಷಾಂತರ ಕರಸೇವಕರು ದೇಶಾದ್ಯಂತ ಜಮೆಯಾಗಿ ಅಯೋಧ್ಯೆಯತ್ತ ಹೊರಟ ವರ್ತಮಾನವನ್ನು ಅಧ್ಯಯನ ಮಾಡಿದಂತಹ ಕೇಂದ್ರ ಗೃಹ ಸಚಿವಾಲಯ ಸಂವಿಧಾನದ 356ನೇ ವಿಧಿಯನ್ನು ಬಳಸಿಕೊಂಡು ಉತ್ತರ ಪ್ರದೇಶದ bjp ಸರ್ಕಾರವನ್ನ ವಜಾಗೊಳಿಸಿ ರಾಷ್ಟ್ರಪತಿ ಆಳ್ವಿಕೆ ಹೇರೋದಕ್ಕೆ ಶಿಫಾರಸ್ ಮಾಡ್ತು. ಆದ್ರೆ ಆ ವರದಿಯನ್ನೇ ತಿರಸ್ಕರಿಸಿದ್ದ ರಾವ್ ಅದಾದ ನಂತರದ ಎಲ್ಲ ಅವಾಂತರಗಳಿಗೆ, ಪ್ರಮಾದಗಳಿಗೆ ಕಾರಣರಾಗ್ಬಿಟ್ಟಿದ್ರು. ಅವರ ಅವತ್ತಿನ ನಡೆ ಕರಸೇವಕರಿಗೆ ಅವರೇ ದಾರಿ ತೆರೆದುಕೊಟ್ಟು ಕೂತ್ ಹಾಗಿತ್ತು ಅನ್ನೋದನ್ನ ವಿಶ್ಲೇಷಕರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಇನ್ನೂ ಒಂದು ವಿಚಾರವನ್ನ ನಾವು ಗಮನಿಸಲೇಬೇಕು. babri masjid ಧ್ವಂಸ ಪ್ರಕರಣದ ಬೆನ್ನಿಗೆ ದೇಶಾದ್ಯಂತ ಹಿಂಸಾಚಾರ ಭುಗಿಲೆದ್ದಾಗ ರಾವ್ ನೇತೃತ್ವದ ಕೇಂದ್ರ ಸರ್ಕಾರ 1992ರಲ್ಲಿ RSS, VHP, Bajrang Dal ಸಂಘಟನೆಗಳನ್ನ ಬ್ಯಾನ್ ಮಾಡಿ ಆದೇಶವನ್ನು ಹೊರಡಿಸಿತು. ಆದ್ರೆ ಆ ಬ್ಯಾನ್ ಕುರಿತ ವಿಚಾರಣೆ ನಡೆಸಿದಂತಹ ಕೇಂದ್ರ ಟ್ರಿಬ್ಯುನಲ್ ಮುಂದೆ ರಾವ್ ಸರ್ಕಾರ ಯಾವ ಕಾರಣಕ್ಕಾಗಿ ಬ್ಯಾನ್ ಮಾಡಿದ್ದೇವೆ ಹಾಗೂ ಬ್ಯಾನ್ ಮಾಡದೆ ಹೋದ್ರೆ ಸಮಾಜದಲ್ಲಿ ಏನೇನೆಲ್ಲ ಅನಾಹುತಗಳಾಗಬಹುದು ಅನ್ನೋದನ್ನ ದಾಖಲೆ ಸಹಿತ ವಿವರಿಸುವಲ್ಲಿ ವಿಫಲ ಆಯಿತು. ಹಾಗಾಗಿ ಮೂರನೇ ಸಲ ನಿಷೇಧಕ್ಕೆ ತುತ್ತಾಗಿದ್ದಂತಹ RSS ಮೇಲಿನ ನಿರ್ಬಂಧವನ್ನ ಕೇವಲ 6 ತಿಂಗಳಲ್ಲಿ ಸ್ವತಃ ರಾವ್ ಸರ್ಕಾರ ಹಿಂಪಡಿಬೇಕಾಯಿತು. ರಾವ್ ಹಿಂದುತ್ವ ಸಂಘಟನೆಗಳ ನಾಯಕರೊಂದಿಗೆ ನಿಕಟ ಸಂಪರ್ಕವನ್ನ ಹೊಂದಿದ್ರಿಂದಾಗಿಯೇ ಅವರ ಸರ್ಕಾರ ಟ್ರಿಬ್ಯುನಲ್ ಮುಂದೆ ಸಮರ್ಪಕ ವಾದ ಮಂಡಿಸಲಿಲ್ಲ ಅಂತ ಹೇಳಲಾಗುತ್ತೆ. ರಾವ್ ಅವರು ಅಯೋಧ್ಯೆ ಭೂ ವಿವಾದದ ಹಿಂದಿನ ರಾಜಕೀಯ ಹುನ್ನಾರವನ್ನ ಗ್ರಹಿಸಿ ಹಿಂದುತ್ವದ ಮುಲಾಜುಗಳಿಗೆ ಬಲಿಯಾಗದೆ ದೃಢ ರಾಜಕೀಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಿದ್ರೆ babri masjid ಧ್ವಂಸವನ್ನ ಅವತ್ತವ್ರು ತಡಿಬಹುದಿತ್ತು. ಅದು ಮಾತ್ರ ಅಲ್ಲ, ಭಾರತೀಯ ರಾಜಕಾರಣದಲ್ಲಿ ಕೋಮುವಾದಿಗಳ ವಿಜೃಂಭಿಸುವಿಕೆಯನ್ನ ಕೂಡ ಇನ್ನಷ್ಟು ಕಾಲ ದೂರವಿಡೋದು ಕೂಡ ಸಾಧ್ಯವಾಗ್ತಾ ಇತ್ತು. ರಾವ್ ಕೈಯಿಂದ ಇದ್ಯಾವುದೂ ಆಗಲಿಲ್ಲ ಮತ್ತು ಅವರು ತಮ್ಮ ಪ್ರತಿ ಹೆಜ್ಜೆಯಲ್ಲೂ ಸಂಘ ಪರಿವಾರಕ್ಕೆ ಅನುಕೂಲ ಆಗೋ ಹಾಗೇನೆ ನಡೆದುಕೊಂಡು ಬಿಟ್ರು ಅನ್ನುವಂಥ ಅನುಮಾನಗಳು ಹೇಳೋದು ಇದೇ ಕಾರಣದಿಂದಾಗಿನೇ. ಹಾಗಾಗಿನೇ ರಾವ್ ಅಂತಂದ್ರೆ bjp ಬಹಳ ಇಷ್ಟ. ರಾವ್ ಅವರನ್ನ ಮೋದಿ ಆಗಾಗ ಹೊಗಳುದ್ರ ಹಿಂದೆ ಇವೆಲ್ಲ ಸತ್ಯಗಳಿವೆ. ಮತ್ತೆ ಈಗ ಅವರಿಗೆ ಭಾರತ ರತ್ನವನ್ನ ಘೋಷಿಸುವ ಮೂಲಕ congress ಅನ್ನ ಇನ್ನೂ ಸಂಕಟಕ್ಕೆ ಸಿಕ್ಕಿಸುವ ಆಟವನ್ನ ಕೂಡ bjp ಆಡಿದೆ. ರಾಜ್ಯಸಭೆಯಲ್ಲಿ ಬುಧವಾರ ಮಾತನಾಡಿದಂತಹ ಮೋದಿ congress ವಿರುದ್ಧ ವಾಗ್ದಾಳಿ ನಡೆಸಿದ್ರು. congress BR Ambedkar ಅವರನ್ನ ಭಾರತ ರತ್ನಕ್ಕೆ ಅರ್ಹರು ಅಂತ ಪರಿಗಣಿಸಲಿಲ್ಲ ಅಂತ ಹೇಳಿದ್ರು. ಅದೇನಿದ್ರು ಸ್ವಂತ ಕುಟುಂಬದವರನ್ನ ಮಾತ್ರನೇ ಗೌರವಿಸುತ್ತೆ ಅಂತ ಟೀಕೆ ಮಾಡಿದ್ರು. ಕಾರಣಗಳು ಏನೇ ಇರಬಹುದು, congress ನಲ್ಲಿ PV Narasimha Rao ಅವರು ಕಡೆಗಣನೆಗೆ ಒಳಗಾದ್ರು. ಅವರನ್ನ congress ತನ್ನ ರಾಷ್ಟ್ರೀಯ ನಾಯಕ ಅಂತ ಒಪ್ಕೊಳ್ಳೋದಿಕ್ಕೆ ತಯಾರಿಲ್ಲದ ಮಟ್ಟದವರೆಗೆ ಅವರು ಮೂಲೆಗೆ ತಳ್ಳಲ್ಪಟ್ರು ಅನ್ನೋದೇನೋ ನಿಜ. ಸೋನಿಯಾ ಗಾಂಧಿ ಅವರು ಸಕ್ರಿಯ ರಾಜಕಾರಣಕ್ಕೆ ಬರೋದಕ್ಕೂ ಮೊದಲೇ ರಾವ್ ಅವರ ವಿಚಾರದಲ್ಲಿ ಅವರು ಒಂದು ಬಗೆಯಲ್ಲಿ ಕಹಿ ಭಾವನೆಯನ್ನೇ ಹೊಂದಿದ್ರು. ರಾವ್ ಮರಣದ ನಂತರವೂ ಕೂಡ ಅವರ ಬಗೆಗೆ ಪಕ್ಷದೊಳಗೆ ಇದ್ದಂತಹ ಕಡೆಗಣನೆ ಮುಂದುವರೆದಿತ್ತು ಅನ್ನೋದು ಕೂಡ ನಿಜ. ಇತ್ತೀಚಿನ ವರ್ಷಗಳಲ್ಲಿ congress ರಾವ್ ಅವರನ್ನ ಪಕ್ಷದ ಐಕಾನ್ಗಳ ಸಾಲಿಗೆ ಸೇರಿಸೋದಕ್ಕೆ ಪ್ರಯತ್ನ ನಡೆಸಿದ್ದು ಕೂಡ ನಿಜ. 2020ರಲ್ಲಿ ಸೋನಿಯಾ ಅವರು PVN ಅವರನ್ನ ಅವರ ನಾಯಕತ್ವದ ಕೌಶಲ್ಯಗಳನ್ನ ಹೊಗಳಿದ್ರು. ಅವರ ಕೊಡುಗೆಗಳ ಬಗ್ಗೆ ಪಕ್ಷ ಹೆಮ್ಮೆ ಪಡುತ್ತೆ ಅಂತ ಹೇಳಿದ್ರು. ಅವರಿಗೆ ಈಗ ಮೋದಿ ಸರ್ಕಾರ Bharat Ratna ಘೋಷಣೆ ಮಾಡಿರೋದನ್ನ ಕೂಡ ಸೋನಿಯಾ ಅವರು ಸ್ವಾಗತಿಸಿದ್ದಾರೆ. ನಾನದನ್ನ ಸ್ವಾಗತಿಸ್ತೇನೆ, ಯಾಕಾಗಬಾರ್ದು ಅಂತ ಸೋನಿಯಾ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಬಹುಶಃ congress ಅಧಿಕಾರದಲ್ಲಿರುವಂತಹ ಕಾಲದಲ್ಲಿ ಸಿಗದ ಗೌರವ ಈಗ ಮೋದಿ ಸರ್ಕಾರದಿಂದ congress ನಾಯಕರೊಬ್ಬರಿಗೆ ಮರಣೋತ್ತರವಾಗಿ ಸಿಕ್ಕಿರೋದು ಆ ಪಕ್ಷದಲ್ಲಿ ತಳಮಳ ಹುಟ್ಟಿಸಬೇಕು ಅಂತಾನೆ bjp ಯ ಉದ್ದೇಶನೂ ಆಗಿರುತ್ತೆ. ಯಾವ ಕಹಿ ಚರಿತ್ರೆಯನ್ನ ನೆನಪು ಮಾಡ್ಕೊಳ್ಳೋದು congress ಗೆ ಬೇಕಾಗಿಯೇ ಇರಲಿಲ್ವೋ ಅದನ್ನೇ ಮೋದಿ ಸರ್ಕಾರ ಈ ಮೂಲಕ ಅಗೆದು ಒಗೆದು ಹೊರಗಿಟ್ಟು congress ಅನ್ನು ಮುಜುಗರಕ್ಕೆ ಸಿಲುಕಿಸಿ ಆಟ ನೋಡ್ತಾ ಇದೆ. ರಾವ್ ಜೊತೆಗಿನ ಸೋನಿಯಾ ಸಂಬಂಧ ಕೆಟ್ಟಿದ್ರ ಹಿಂದೆ ವೈಯಕ್ತಿಕ, ರಾಜಕೀಯ, ಸೈದ್ಧಾಂತಿಕ ಕಾರಣಗಳೆಲ್ಲವೂ ಇದ್ವು, ಅಥವಾ ಬಹುಶಃ ಇವೆಲ್ಲವೂ ಬೆರೆತಂತಿದ್ದಂಥ ಕಾರಣಗಳಿದ್ವು. ನೆಹರು ಗಾಂಧಿ ಕುಟುಂಬಕ್ಕೆ ಹೊರಗಿನವರಾಗಿದ್ರು, ಪೂರ್ಣಾವಧಿ ಅಧಿಕಾರ ನಡೆಸಿದಂಥ ಮೊದಲ ಪ್ರಧಾನಿಯಾಗಿದ್ರು ರಾವ್ ಅವರು. ಅಂಥವ್ರು 2004ರ ಡಿಸೆಂಬರ್ನಲ್ಲಿ ನಿಧನರಾದಾಗ ಅವರ ಪಾರ್ಥಿವ ಶರೀರವನ್ನ ಕೂಡ AICC ಪ್ರಧಾನ ಕಚೇರಿಗೂ ತರೋದಕ್ಕೂ ಅವಕಾಶ ಕೊಡದ ಮಟ್ಟಿಗೆ congress ಅವರನ್ನ ದೂರ ಮಾಡ್ತು. 1996ರ ಲೋಕಸಭೆ ಚುನಾವಣೆಯಲ್ಲಿನ ಸೋಲಿನ ಹೊಣೆಯನ್ನ congress ರಾವ್ ಅವರ ಮೇಲೇನೆ ಹೊರಿಸ್ತು. ಅದಾದ ಬಳಿಕ ಅವರನ್ನ ದೂರ ತಳ್ಳಲಾಯಿತು. ರಾಜೀವ್ ಹತ್ಯೆ ನಂತರ ಪ್ರಧಾನಿ ಹುದ್ದೆ ವಹಿಸಿಕೊಳ್ಳುವ ಮೊದಲು ಸೋನಿಯಾ ಅವರನ್ನ ಭೇಟಿಯಾಗಿದ್ದ ರಾವ್ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು ಅನ್ನೋದನ್ನ ಅದನ್ನ ಕಂಡವ್ರು ಹೇಳಿದ್ದಿದೆ. ಆದ್ರೆ ಅದಾದ ನಂತರ ಸಂಬಂಧ ಹದಗೆಡ್ತಾ ಬರ್ತೊಡಗಿತು.
babri masjid ಯ ಧ್ವಂಸದ ಬಳಿಕ ಅರ್ಜುನ್ ಸಿಂಗ್ ಮತ್ತು ತಿವಾರಿ ಅಂತವರು ರಾವ್ ಅವರನ್ನ ಬಹಿರಂಗವಾಗಿಯೇ ಟೀಕೆ ಮಾಡಿದ್ರು. ಅದಕ್ಕೆ ಆಗ ಸೋನಿಯಾ ಆಪ್ತರಾಗಿದ್ದವರ ಮೌನ ಬೆಂಬಲನೂ ಇತ್ತು. ಇನ್ನೊಂದು ಕಡೆ ರಾಜೀವ್ ಹತ್ಯೆ ತನಿಖೆಯಲ್ಲಿ PVN ಚುರುಕುಗತಿ ತೋರಿಸ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ಕೂಡ ಸೋನಿಯಾ ಅವರಿಗಿತ್ತು. ಅದನ್ನ ಅವರು 1995ರಲ್ಲಿ ಬಹಿರಂಗವಾಗಿಯೇ ಆರೋಪಿಸಿದ್ರು. ತನಿಖೆ ಮುಂದುವರಿಸೋದು ರಾವ್ ಅವರಿಗೆ ಇಷ್ಟ ಇದ್ದ ಹಾಗಿಲ್ಲ ಅನ್ನುವಂಥ ಭಾವನೆ ಸೋನಿಯಾ ಅವರಲ್ಲಿ ಬಂದ್ಬಿಟ್ಟಿತ್ತು ಅಂತ ಹೇಳಲಾಗತ್ತೆ. 1996ರಲ್ಲಿ ಪಕ್ಷದ ಸೋಲಿನ ನಂತರ ರಾವ್ ಸ್ಥಾನದಲ್ಲಿ ಸೀತಾರಾಮ್ ಕೇಸರಿ ಅವರನ್ನ AICC ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಅದಾದ ನಂತರ 1998ರ ಲೋಕಸಭೆ ಚುನಾವಣೆಯಲ್ಲಿ ರಾವ್ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು. ಬಾಬ್ರಿ ಮಸೀದಿಯನ್ನ ರಕ್ಷಣೆ ಮಾಡುವಲ್ಲಿ ವಿಫಲವಾದ ಕಾರಣವನ್ನ ಮುಂದೆ ಮಾಡಲಾಯಿತು. 1998ರಲ್ಲಿ ಸೋನಿಯಾ congress ಅಧ್ಯಕ್ಷರಾದರು. ರಾವ್ ಮೂಲೆ ಗುಂಪಾಗಿ ತೊಡಗಿದ್ರು. ರಾವ್ ಅವರ ಬಗೆಗಿನ ಕಹಿಯನ್ನ ಅವರ ಮರಣದವರೆಗೂ ಅದಾದ ನಂತರವೂ ಪಕ್ಷ ಉಳಿಸ್ಕೊಂಡೇ ಬಂದ್ಬಿಡ್ತು. ವಿನಯ್ ಸೀತಾಪತಿ ಅವರು Half Lion How PV Narasimha Rao Transformed India ಅನ್ನುವಂಥ ತಮ್ಮ ಬುಕ್ನಲ್ಲಿ ರಾವ್ ಅಂತ್ಯ ಸಂಸ್ಕಾರವನ್ನ ಅವರ ಕುಟುಂಬದವರು ದೆಹಲಿಯಲ್ಲಿಯೇ ಮಾಡಬೇಕು ಅಂತ ಬಯಸಿದ್ರು ಅಂತ ಬರೀತಾರೆ. ಅವರು ರಾವ್ ಪುತ್ರ ಪ್ರಭಾಕರ್ ಅವರ ಮಾತನ್ನ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪ್ರಭಾಕರ್ ಹೇಳಿದ ಪ್ರಕಾರ ಸೋನಿಯಾಜಿ ರಾವ್ ಅವರನ್ನ ಅಖಿಲ ಭಾರತ ನಾಯಕನನ್ನಾಗಿ ನೋಡೋದಿಕ್ಕೆ ಬಯಸಲಿಲ್ಲ. ಈಗ ರಾವ್ ಅವರಿಗೆ Bharat Ratna ಘೋಷಣೆಯಾದ ಬೆನ್ನಲ್ಲೇ ರಾವ್ ಮೊಮ್ಮಗ NV Subhash Congress ವಿರುದ್ಧ ವಾಗ್ದಾಳಿ ನಡೆಸಿದ್ದು. congress ತನ್ನ ವೈಫಲ್ಯಗಳಿಗೆ ರಾವ್ ಅವರನ್ನ ಬಲಿಪಶು ಮಾಡ್ತು ಅಂತ ಆರೋಪ ಮಾಡಿದ್ದಾರೆ. PV Narasimha Rao ಅವರು congress ಪಕ್ಷದವರಾಗಿದ್ರು ಕೂಡ ಪ್ರಧಾನಿ ಮೋದಿ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಿದ್ದಾರೆ. 2004ರಿಂದ 2014ರವರೆಗೆ ಕೇಂದ್ರದಲ್ಲಿ UPA ಸರ್ಕಾರ ಅಧಿಕಾರದಲ್ಲಿದ್ದಾಗ ಭಾರತ ರತ್ನವನ್ನ ಕೊಡೋದು ಹಾಗಿರ್ಲಿ, ಬದಲಾಗಿ ಪಕ್ಷದ ವೈಫಲ್ಯಗಳಿಗೆ ನರಸಿಂಹರಾವ್ ಅವರನ್ನ ಬಲಿಪಶುವಾಗಿಸುವಲ್ಲಿ ಗಾಂಧಿ ಕುಟುಂಬ ಬಹಳ ಪ್ರಮುಖ ಪಾತ್ರ ವಹಿಸ್ತು ಅಂತ bjp ನಾಯಕರು ಆಗಿರುವಂತಹ ಸುಭಾಷ್ ಹೇಳಿದ್ದಾರೆ. bjp ಈ ಘೋಷಣೆ ಮಾಡೋ ಮೂಲಕ ಏನನ್ನ ಬಿಂಬಿಸೋದಿಕ್ಕೆ ಹೊರಟಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ಮತ್ತು ಇತಿಹಾಸದ ಭಾಗವಾಗಿರುವಂತಹ ಇದೆಲ್ಲ ಭಾರವನ್ನ congress ಹೊರಲೇಬೇಕಾಗಿದೆ. ಸೋನಿಯಾ ಅವರು PVNಗೆ Bharat Ratna ಬಂದಿರೋದನ್ನ ಸ್ವಾಗತಿಸುವಾಗಲೂ ಇತಿಹಾಸದ ಈ ಭಾಗ ಅವರನ್ನ ಅಣಕಿಸುತ್ತಲೇ ಇರುತ್ತೆ ಮತ್ತು ಅದನ್ನೇ bjp ಬಯಸುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.